ಆಗಸ್ಟ್ 8 ಗುರುವಾರದ ಸಂಚಿಕೆ, ಕಾವೇರಿ ಕನ್ನಡ ಮೀಡಿಯಂ. ಮದುವೆ ಮಾಡಿಸುವ ಪುರೋಹಿತರು ಬಂದು ಪ್ರಮೋದಮ್ಮ ಅಂದರೆ ಅಗಸ್ತ್ಯ ಅವರ ಅಜ್ಜಿಗೆ ಹೇಳ್ತಾರೆ, ಇನ್ನೊಬ್ಬರು ಮದುಮಗಳು ಬೃಂದಾಗೆ ಧಾರೆ ಎರೆಯೋರು ಯಾರು ಅಂತ ಪುರೋಹಿತರು ಕೇಳ್ತಾರೆ. ಆಗ ಪ್ರಮೋದಮ್ಮ ಅವರು ಹೇಳ್ತಾರೆ, ಅವರು ತಂದೆ ತಾಯಿ ಚಿಕ್ಕ ವಯಸ್ಸಿನಲ್ಲೇ ಇದ್ದಾಗ ತೀರಿ ಹೋಗಿದ್ದಾರೆ, ಅವ್ರ ಕಡೆಯವರು ಆ ಥರ ಯಾರೂ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನಾವೊಂದು ಪರಿಹಾರ ಹೇಳ್ತೀನಿ ಅಂತ ಪುರೋಹಿತರು ಹೇಳ್ತಾರೆ. ಹಾಂ ಅಂತ ತಲೆ ಆಡಿಸಿದಾಗ ಅಜ್ಜಿ ಹೇಳ್ತಾರೆ ಪುರೋಹಿತರು, ಹೇಗಿದ್ದರೂ ವಿವೇಕ್ ಬೃಂದಾಗೆ ಅಣ್ಣ. ವಿವೇಕರ ಮದುವೆ ಆದ ನಂತರ ಅವನ ಹೆಂಡತಿ ಅಂದರೆ ಅನಿಕಾ ಬೃಂದಾಗೆ ತಾಯಿ ಸ್ಥಾನ ತುಂಬ್ತಾರೆ. ಹಾಗಾಗಿ ವಿವೇಕ್ ಮತ್ತು ಅನಿಕಾ ಮದುವೆ ಮೊದಲಾಗಬೇಕು ಅಂತ ಹೇಳ್ತಾರೆ. ಅವ್ರ ಮದುವೆ ಮೊದಲಾದರೆ ಅವ್ರ ತಾಯಿ ಸ್ಥಾನ ತುಂಬ್ತಾರಲ್ಲ, ಆಗ ವಿವೇಕ್ ಮತ್ತು ಅನಿಕಾ ಬೃಂದಾಗೆ ಧಾರೆ ಎರಿಬೋದು ಅಂತ ಪುರೋಹಿತರು, ಮದುವೆ ಮಾಡಿಸೋ ಪುರೋಹಿತರು ಹೇಳ್ತಾರೆ. ಇದು ನಾಳಿನ ಸಂಚಿಕೆಯಲ್ಲಿ.